ಏಯ್ ಕೋಳಿನೇ ತುಳಿದು ಬಿಡ್ತು ಹಣೆಗೆ ಕಿತ್ಕೊಂಡಿರೋದನ್ನ.
ನಡೆಯೋ ಸ್ಥಳಕ್ಕೆ ಆದರೆ ಗಂಡನ ಕಡೆಯವರೇ ಬರ್ ನಮ್ಮ ತಾತ ಇವತ್ತು ಹೊಸ್ಕೊಳ್ಳೆಲ್ಲ ವಾಶ್ ಮಾಡ್ತೈತೆ. ನಮ್ಮ ನ್ಯೂ ಬೆಳ್ಳಿ ಚೈನು ಈಗ ಹೊಸ ತಗೊಬಂದು ಒಂದು ಇನ್ವಿಟೇಷನ್ ಕಾರ್ಡ್ ಬಂದೈತೆ. ಎಲ್ರಿಗೂ ನಮಸ್ಕಾರ, welcome welcome back to my YouTube channel. ಇವತ್ತು ಸುಮ್ಮನೆ ರ್ಯಾಂಡಮ್ ವ್ಲಾಗ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳೇ ಆಗಿತ್ತು ವ್ಲಾಗ್ನ ಮಾಡಿ, ಅದಕ್ಕೇ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಇಂಚರಾಗೆ ಎಲ್ಲ ಕ್ಲೀನ್ ಮಾಡಿ ನೋಡಿ ಆ ಥರ ಇದು ಮಾಡಿದ್ದಾರೆ. ಇಲ್ಲಿ ಎಮ್ಮೆಗಳನ್ನ ಮೇಯ್ಸಕ್ಬಿಟ್ಟವ್ರೆ. ನಮ್ಮ ತಾತಂಗೆ ಸ್ವಲ್ಪ ಇವತ್ತು ಕೆಲಸ ಇತ್ತು ಅಂತ ತಾತ ಎಮ್ಮೆ ಇಟ್ಕೊಂಡು ಹೋಗಿಲ್ಲ. ಅದಕ್ಕೆ ಇವತ್ತು ನಮ್ಮ ಗೌರಮ್ಮಂದು ಹಾಡನ್ನು ಸ್ವಲ್ಪ ಮೇಯಿಸ್ತಾ ಇರೋ, ನಾನು ಸ್ವಲ್ಪ ಕೆಲಸ ಇತ್ತು ಪಾರೆ ತೊಳೆದು ಅಂದ್ಬಿಟ್ಟು ತೊಳಿತಾ ಇದ್ದೆ. ಈಗ ಬಂದೆ. ಈಗ ಎಮ್ಮೆಗಳನ್ನ ಇಟ್ಕೊಬರೋಕೆ ಆ ಕಡೆಯಿಂದ ಬರಬೇಕು. ಈಗ ಆಡನ್ನ ಹಿಡ್ದು ಕಟ್ಟಾಕ್ಬಿಟ್ಟು ನೆಕ್ಸ್ಟ್ ಈಗ ಹೋಗಿ ಎಮ್ಮೆ ಹಿಡ್ಕೊಂಬರೋಕೆ ಹೋಗಬೇಕು. ನೋಡಿ ಕೊಕ್ಕರೆ ಈಗ ಆಡು. ಅಯ್ಯ ಬೆಳಗ್ಗೆ ಯಾಕೆ ಸುಮಾರು ಹೊತ್ತಾಯ್ತು ಸುಮ್ಗಿರಪ್ಪ,
ಏನು
ಬಡ್ಕತಾ ಅದೇ ಕೋಳಿ.
ಇಲ್ಲ ಅದು
ಇವನ್ನ ಹಿಡ್ಕೊಂಡು ಈಗ ಕಟ್ಟಾಕ್ಬೇಕು. ಮತ್ತು ಇವತ್ತು ಹನುಮನ ಜಯಂತಿ ಅಂತೆ. ಎಲ್ರಿಗೂ ಹನುಮನ ಜಯಂತಿಯ ಶುಭಾಶಯಗಳು. ಹೆಂಗಾಗೈತೆ ನೋಡ್ಕೊಳ್ರಿ ಇದು. ಏಯ್ ಕೋಳಿನೇ ತುಳಿದು ಬಿಡ್ತು, ಕೋಳಿನೇ ತುಳಿದು ಬಿಡ್ತು, ಕೋಳಿನೇ ತುಳಿದು ಬಿಡ್ತದ ಆಡು.
ಹಾಂ
ಇವು ಹೋಯ್ತಾವದಾಗ ಒಳಕ್ಕೆ. ಅವ್ರ ಟೈಮ್ ಮುಗೀತು. ಎಷ್ಟು ಗಂಟೆ ಆಗೈತೆ ಗೊತ್ತಾ? ಹತ್ತುವರೆ. ಈಗ ಹತ್ತುವರೆ, ಹತ್ತುವರೆಗೆ ಹೋಯ್ತಾವೆ ಇವು. ಎಮ್ಮೆನೇ ಏನು ಮೇಯ್ತಾ ಇಲ್ಲ, ಇದು ಸೀಮೆ ಹುಲ್ಲೆಲ್ಲ ಕೂದ್ಬಿಟ್ಟವ್ರೆ. ಸೊ ಸ್ವಲ್ಪ ಇರೋದನ್ನ ಮೇಯ ಕಟ್ಟಾಕಿದ್ರೆ ಅವೇನು ಸರಿಯಾಗಿ ನೋಡಿ ಮೇಯ್ದಾರೆ ಹೆಂಗೆ ಹೆಂಗೆ ಮಾಡ್ತೈತೆ. ಕೊಕ್ಕರೆ ಫ್ರೆಂಡು, ಎಮ್ಮೆ ಫ್ರೆಂಡ್ ಕೊಕ್ಕರೆ ನೋಡು. ಹೂವನು ಬಿಟ್ಟೈತೆ. ಮಲ್ಲಿಗೆ ಹೂವು ಏನು ಅಷ್ಟೊಂದು ಬಿಟ್ಟಿಲ್ಲ, ಸ್ವಲ್ಪ ಬಿಟ್ಟಿದ್ರು ನೆನ್ನೆ ಕಿತ್ಕೊಂಡ್ಬಿಟ್ಟಿದ್ರು. ಮತ್ತು ನೆನ್ನೆ ನಮ್ಮೂರಲ್ಲಿ ಮಳೆ ಬಂತು. ಅಂದರೆ ಜಾಸ್ತಿ ಜೋರಾಗೇನು ಬರಲಿಲ್ಲ, ಸುಮಾರಾಗಿ ಬಂತು, ನೈಟ್ ಬಂತು. ಅದಕ್ಕೆ ನೆಲ ಸ್ವಲ್ಪ ತೇವ ಐತೆ. ಇನ್ನೂ ಜೋರಾಗಿ ಬಂತು ಅಂದರೆ ಹುತ್ಬಿಟ್ಟು ಏನೋ ಇದು ಮಾಡ್ತಾರೇನೋ. ಹಾಂ ಬೀಗ ಹಾಕೊಬತ್ತೀನಿ. ಹಿಂಗೆ ಹೋಗಿ ಹಿಂಗೆ ಬಳಸ್ಕೊಂಡು ನೆಕ್ಸ್ಟ್ ಆ ಕಡೆಯಿಂದ ಬರಬೇಕು. ನೋಡಿ ಕಟಾಕ್ದಾಗ ಮೇಲಿಲ್ಲ, ಈಗ ಬಂದವೆ ನೋಡಿ. ಹಿಡ್ಕೋಗೋ ಸಮಯದಲ್ಲಿ ಮೇಯೋದು. ಎಷ್ಟವೆ? ನಾಲ್ಕು. ಈಗ ಎರಡು ಹಿಡ್ಕೊಂಡು ಹೋಗೋದು, ಇನ್ನು ಹಿಂದ್ಗಡೆ ಇರೋ ಬರ್ತವೆ, ಹಿಂದ್ಗಡೆ ಬರ್ತವೆ ಅವು. ಇದೇನು ಕಳೆಯುವಂಗೆ ಇಲ್ಲ, ಎಲ್ಲ ನುಲ್ಕೊಂಡು ಕಳಗಂಡಾಗ್ಬಿಟ್ಟೈತೆ ಎಮ್ಮೆ ಇದು. ಹಿಡ್ಕೊ ಬಂದ್ಬಿಟ್ವಿ.
ಜೈ ರಾಗಿ ಬಿತ್ತಿ ಜೈ.
ನೀರು ಕುಡಿಬೇಕೀಗ ಇವು. ಏನು ಮೇದೋ ಅಂತ ನೀರು ಕುಡಿತಾ ಇದ್ದಾವು?
ಇದು ಮೇಲಿಲ್ವೇ ಸುಮಾರು ಬೆಳೆದೈತಲ್ಲ ಬಿಡು ಹಗ್ಗನ.
ತೇಡುವ ನೀನು.
ಇದನ್ನೇ ತಾತ ತುಂಬ್ಕೊಬರಕ್ಕೆ ಹೋಗಿದ್ದು, ಅದಕ್ಕೆ ನಾವು ಇಂಚರೆ ಎಮ್ಮೆ ಮೇಯಿಸ್ತಾ ಇರೋದು.
ಅಲ್ಲಿ
ಮಾತೆ ಮಾತೆ.
ಹೊಂಟೈತಾನೆ ಅವನು. ಬೈಲಿ ಎತ್ಕೊಬಿಡ್, ನಾನು ಎತ್ತಾಕ್ತೀನಿ ಬಾ.
ಈಗ ಬಂದು ನಾವು ಮುದ್ರಾಯಿ ಸಭೆ ಮಾಡ್ತಾಯಿದ್ದಾರೆ ನಮ್ಮೂರಲ್ಲಿ, ಅದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಯಾರ್ಯಾರು ಬಂದಿದ್ದಾರೆ, ರೂಪ ಅವ್ರ ಮುಖ ಎಲ್ಲ ತೋರಿಸ್ತಲ್ಲ ಅವಳು, ಸಂಧ್ಯಾ, ಅಮ್ಮು, ಮತ್ತು ಇದೊಂದು ಫ್ರೆಂಡ್ ನಮ್ಮ ಗುಂಡಿ ಬರ್ತಾ ಇಲ್ಲ, ಇದೆಲ್ಲ ಬೇರೆ ಹೊಸ ಇಲ್ಲಿ ಹೋಗ್ತಾ ಇದ್ದಾರೆ. ಅವ್ರ ಹೆಸರು ಎಲ್ಲ ಕೇಳಬೇಡಿ, ನನಗೆ ಗೊತ್ತಿಲ್ಲ.
ಊರ ಊರಾಗಿರ್ಬಿಟ್ರೆ ದೊಡ್ಡ ಬರ್ರಿ.
ಒಬ್ಬೊಬ್ರು ನಮ್ಗೆ ಇರೋರು ಗೊತ್ತು, ಆಮೇಲೆ ಒಬ್ಬೊಬ್ರ ಹೆಸರು ಗೊತ್ತು, ಎಲ್ಲರ ಹೆಸರು ಏನಕ್ಕೆ ಅಂತ
ಚೆನ್ನಾಗಿ ಕಾಣ್ತಿದೆ ಬಿಡು.
ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಣೆಗೆ ಕಿತ್ಕೊಂಡಿರೋದನ್ನ ರೂಪ ರೂಪ ಇಕ್ಕಿಸ್ಕೊ, ನಾನು ಇಕ್ಕಿಸ್ಕೊ. ಎಲ್ಲ ಅಲ್ಲಿ ಇಕ್ಕಿಸ್ಕೋತವ್ರೆ, ವೆಯ್ಟಿಂಗ್ ಊಟಕ್ಕೆ ಅವರೆಲ್ಲ.
ಹಾಗೆ
ಅಲ್ಲೆಲ್ಲ ಅಲ್ಲಿ ಪೆಂಡಲ್ ಹಾಕಿದೆಯಲ್ಲ, ಅಲ್ಲೇ ಊಟ ಕೊಡ್ತಾ ಇರೋದು. ಇದು ಪೂಜೆ ಮಾಡಿ ಮಾಡ್ತಾ ಇರೋದು ಅಲ್ಲಿ. ಹಣೆಗೆ ಇಕ್ಕಿಸ್ಕೊಂಡ್ರೆ ಅಲ್ಲೇ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ ಊಟ. ಏ ಅದೇನು ಹೇಳ್ತೀರಾ ಹೇಳ್ಬಿಡ್ರವ್ವ, ಅದೇನು ಹೇಳ್ತೀನಿ ಅಂದರೆ ಹೇಳ್ಬಿಡು.
ಏನ್ ಹೇಳಿ?
ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಬರೀ ಯಾಕೆ ಇರ್ಪಿ ಇರ್ಬೇಕಚ್ಬಿಡ್ತಾ
ಅಲ್ಲ, ಅಲ್ಲಿ ಕಡ್ಡಿ ಮುಟ್ರು ಮುನಿ.
ಮುಟ್ರು ಮುನಿ
ಹಾಯ್.
ಮುಳ್ಳು. ಈಗ ರೂಪಿ ಎಲ್ಲೇ ಹೋದ್ರು ಪದೇ ತಗೆ ಕರ್ಕೊಯ್ತಾರೆ ನೋಡಿ. ಸೀಮೆ ಹುಲ್ಲಿದ್ರದಾಗ ಬಂದ್ಕೊಂಡು ಸೊಳ್ಳೆ ತಣ್ಣಗಾಯ್ತದೆ ಅಂತ.
ಏನಿದು ಏನು?
ಈಗ ಐದು ನಿಮಿಷ ವೆಯ್ಟ್ ಮಾಡ್ಬೇಕು. ಐದು ನಿಮಿಷ ಎಲ್ಲ ತುಂಬಾ ವೆಯ್ಟ್ ಮಾಡ್ಬೇಕನ್ನಿರ್ತದೆ. ಯಾಕಂದರೆ ನಾವುಗಳು ಏನಾರ ಹೋಗಲ್ಲಿ ಕಿತ್ತಾಡ್ಕೊ ಕುತ್ಕೊಳ್ಳಿಲ್ಲ ಅಂದರೆ ಇವತ್ತೆಲ್ಲ ಹೋಗಲ್ಲೋ.
ಮತ್ತೆ ಯಾಕೆ ಮತ್ತೆ ಯಾಕೆ ಹಂಗಂದೆ? ಯಾಕೆ ಕುಡ್ದೆ? ಯಾಕೆ ಕುಡ್ದೆ? ಯಾಕೆ ಕುಡ್ದೆ?
ಏನಾರ ನಾವು ಸೋಂಬೇರಿಗಳಂಗೆ ಖಾಲಿ ಅಲ್ಲಿ ಖಾಲಿ ಅಲ್ಲಿ ಅಂತ ಕಾಯ್ತಾ ಇದ್ರೆ ಮುಗೀತು.
ಥೂ, ಲಾಭ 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 ಅಂತ ಕಣಪ್ಪ.
ಎಲ್ಲೂ ವಿಡಿಯೋ ಮಾಡೋಕೆ ಬಿಡ್ತಾ ಇಲ್ಲ, ನಗ ಬರ್ತಾ ಇದೆ ನನಗೆ. ಈಗ ತಂದಿರೋ ಹುಲ್ಲನ್ನೆಲ್ಲ ಈಗ ಜೋಡಿಸ್ತೈತೆ ನಮ್ಮ ತಾತ, ಇಲ್ಲಿ ಒಂದು ಕಡೆ ಹಾಕೋತೈತೆ. ಯಾಕವ ಇಲ್ಲಿ ಜೋಡಿಸ್ತಾ ಇದ್ದೀರಲ್ಲ?
ಮೇವ್ಗೆ ಯಾಕೆ ಅಂದ್ರೆ
ಗೊತ್ತು ಮೇವಿಗೆ ಅಂತ ನೋಡ್ದ.
ಜಾಗ ಇಲ್ಲ, ಅದಕ್ಕೆ ಅಲ್ಲಿ ಜೋಡಿಸ್ತಾರೆ.
ಹ್ಞೂ ತದ ಗೌರಮ್ಮನು ಕರ್ಕೋತಾ ಇತ್ತ ಜೋಡ್ಸೋಕ್ಕೆ. ಜಸ್ಟ್ ನಮ್ಮದು ಈಗ ಊಟ ಮಾಡ್ಕೊಂಡು ಈಗ ಬಂದ್ವಿ. ತಾತ ಈಗ ಜೋಡಿಸ್ತೈತೆ, ನಮ್ಮ ತಾತನೂ ಬಂದಿತ್ತು ನೋಡ್ರಿ, ತಿಂತೈತೆ. ತಾಳೆ ಹೆಂಚಿ.
ಅಪ್ಪ ಏನು ನಿಧಾನ, ಏನು ಟಚ್ ಮಾಡ್ಕೋಬೇಡ, ಸುಮ್ಮನೆ ಸುಮ್ಮನೆ ದೇವ್ರು ಕೂತಂಗೆ ಕೂತ್ಕೊ. ಅದಕ್ಕೆ ಕಲ್ಕೊಟ್ಟದ್ದು ನಾನು ಮುಂಚೆಗೇನೆ. ಹಾರ ನೋಡಿದ್ದು ಇದು ಆನೇ ಆಗಲಿಲ್ಲ.
ಸುಡ್ತೈತೆ. ಆನ್ ಮಾಡು.
ಹ್ಞೂ ಬಂದ್ಬಿಡು. ಏನು ನಮ್ಗೂ ಆನ್ ಆಯ್ತದೆ, ಕೀ ಹಾಕ್ಬೇಕಲ್ವೇ ಮೇನಾಗೆ. ಏ ಆನಲ್ಲಿ ಇದ್ದೇನು? ಇಲ್ಲ ಇಲ್ಲ, ನಮ್ಮಂತೆ ಎಳ್ಬಡ್ಗಳು ಓಡಿಸಿದ್ರೆ ಎಲ್ಲೆಲ್ಲಿಗೆ ಹೋಗಿರ್ತಾರೆ.
ಹಾಂ ಹಾಂ ಹಾಂ
ನಾನು ಸ್ಲೋ ಒಂದೇ ಗೇರಲ್ಲಿದ್ದಾಗ ಓಡಿಸಿದೆ ನಾನು, ಒಂದೇ ಒಂದೇ ಗೇರಲ್ಲಿದ್ದಾಗ.
ನಾನು ಓಡಿಸಿದೆ. ನಾನು ನಾನು ಓಡಿಸಿದ್ನಲ್ಲ ಒಂದು ಸತ.
ಆಗ ಹುಳ್ಳಿ ಏನೋ ತುಂಬಕ್ಕೆ ಹೋಗಿದ್ದಾಗ ಡ್ರುನ್ ಡ್ರುನ್ ಡ್ರುನ್.
ನಾನು ಯಾರ್ದೋ ಓಡಿಸಿದೆ ಅಲ್ಲಿ.
ಏ
ಹ್ಞೂ
ಯಾರೋ ಕೊಟ್ಟಿದ್ರು ಟ್ಯಾಕ್ಟ್ರು ಓಡಿಸಿದ್ದೆ.
ಹ್ಞೂ.
ಹೆಂಗೈತೆ ಸ್ಟೇರಿಂಗ್. ರೂಪಿ ಬಂದೇನೆ? ಯಾರಿಗೆ ಜೀವದ ಮೇಲೆ ಆಸೆ ಇಲ್ಲ, ಬನ್ನಿ ಎಲ್ಲ, ಬನ್ನಿ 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 ಬನ್ನಿ. ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಬದೇನೆ. ಅಲ್ಲಿ ದೀಪ ಫೋನ್ ನೋಡ್ತಾ ಕೂತಾಳೆ. ಈಗ ಮಳೆ ಬರ್ತಿದೆ, ಒಂಬತ್ತು ಗಂಟೆ ಇನ್ನೇನು ಎಂಟು ನಲ್ವತ್ತು ನೋಡಿ. ಇವತ್ತು ಹುಣ್ಣಿಮೆ ಚಂದಿರ ನೋಡಿ, ಹುಣ್ಣಿಮೆ ಚಂದಿರ. ಹಂಗಾರು ಮಳೆ ಬರ್ತೈತೆ ಇವತ್ತು ಹುಣ್ಣಿಮೆ. ಅದಕ್ಕೆ ಮಳೆ ಬರ್ತಾಯಿರೋದು ಹುಣ್ಣಿಮೆ ಅಂತಲ್ಲ, ನೆನ್ನೆನೂ ಬಂದಿತ್ತು ನಮ್ಮೂರಲ್ಲಿ ಮಳೆ. ಇವ ಇವತ್ತು ಕೂಡ ಬರ್ತಾ. ಈಗ ಬಂದು ಗೌರಮ್ಮರ ಚಿಕ್ಕಪ್ಪರ ಮಗಳು ಮಗಂದು ಎಂಗೇಜ್ಮೆಂಟ್ ಐತೆ ಅಂತ ಹೋಗ್ತಾ ಇದ್ದೀವಿ. ಕಬ್ಬಾಳ್ ಹತ್ರ ಮುಂದೆನೇ, ಕಬ್ಬಾಳಿಂದ ಮುಂದೆ ಇರೋದು ಊರಲ್ಲಿ ಹೋಗ್ಬೇಕು ಅಂತ ಹೋಗ್ತಾ ಇದ್ದೀವಿ.
ಹ್ಞೂ ಎಂಟಪ್ಪಂದು
ರೆಡಿ ಆಗಿದ್ದೀವಿ. ಗೌರಮ್ಮನೂ ರೆಡಿ.
ಹೇಳ್ತಾನೆ.
ಬಸ್ ಸ್ಟ್ಯಾಂಡ್ ಕಾಯ್ತಾ ಇದ್ದೀವಿ, ಬಸ್ ಬಂದಮೇಲೆ ಹೋಗಬೇಕು ನಡೆಯೋ ಸ್ಥಳಕ್ಕೆ. ಆದರೆ ಗಂಡನ ಕಡೆಯವರೇ ಬರಲಿಲ್ಲ. ನಮ್ಗೆ ಹೇಳಿದ್ದೆ ಗಂಡನ ಕಡೆಯವರು ಬಂದು ಇಲ್ಲಿ ನಾವು ಕೂತಿದ್ದೀವಿ. ಅಂದರೆ ಗಾಡಿ ಬಸ್ಸಲ್ಲಿ ಬರಬೇಕು ಅಂದ್ಕೊಂಡ್ವಿ. ಹತ್ತು ಗಂಟೆಗೆ ಅಂತ ಹೇಳಿದ್ದು, ನಾವು ಒಂಬತ್ತುವರೆಗೆ ಬಂದುಬಿಟ್ಟಿದ್ದೀವಿ. ಮತ್ತು ಇಲ್ಲಿ ಗಾಡಿ ರೂಪರ್ದು ಗಾಡಿ ಎತ್ಕೊಂಡ್ಬಂದಿದ್ವಿ, ಅದು ಬಸ್ ಯಾಕೆ ಬಂದು ನಿಲ್ಲಿಸಿರ್ಲಿಲ್ಲ, ಅದಕ್ಕೇ ಗಾಡಿಲೇ ಬಂದ್ವಿ ಎತ್ಕೊಂಡು. ಈಗ ಗೌರಮ್ಮನ ನೋಡಿ ತೋರಿಸ್ತಿದ್ದೀವಿ, ಸುಮ್ಮನೆ ಗೊತ್ತಿಲ್ವಲ್ಲ ಯಾರು ಕೂಡ, ಅದಕ್ಕೆ ಒಂದು ನಮ್ಮ ಗೌರಮ್ಮನ ಜೊತೆ ಬಂದರೆ ಎಲ್ಲ ಅರ್ಜೆಂಟ್ ಅರ್ಜೆಂಟೇ ಆ ಥರ. ಇನ್ನೂ ಯಾರೂ ಬರಲಿಲ್ಲ ಗೌರಮ್ಮನ ಗೊತ್ತಿರೋರು, ಅದಕ್ಕೆ ಫೋನ್ ಮಾಡ್ತಾ ಕೂತವಳೆ. ನನಗೆ ಬೇರೆ ನಾಚಿಕೆ ಒಂಥರ ಐತೈತೆ ಫೀಲು. ನಮ್ಮ ತಾತ ಇವತ್ತು ಹೊಸ್ಕೊಳ್ಳೆಲ್ಲ ವಾಶ್ ಮಾಡ್ತೈತೆ ನಮ್ಮ. ಹಾಗೆ ಒಂದು ಹೊಸ ಪೂರ್ತಿ ಕ್ಲೀನಿಂಗ್ ಅದು. I clean ಸ್ನಾನ ಮಾಡ್ಬಿಟ್ಟು ಅವಳೆ ಕರಗಿ. ಇಲ್ಲೊಂದು ತಾತ ತೊಳಿತೈತೆ. ತಾತ ಇವು ತೊಳೆಯಲ್ಲ, ಇವನ ಇವೆರಡನ್ನ ತೊಳಿ. ನಂಗೂ ಗೊತ್ತು ಆಡು ತೊಳೆಯಲ್ರು ಅಂತ. ಇದನ್ನ ತೊಳಿ ಫ್ರೆಶ್ ಈ ಕೆಂಚಿನ. ಹೇಗಿದ್ರೆ ಕದ ಇವೆರಡೇ ತೊಳೆಯೋದು, ಇವೆರಡೇ ತಾತ.
ಇವೆರಡನ್ನೇ ತೊಳೆಯೋದು. ಹಾಂ, ಗಾಯ ಆಗಿರ್ಬೇಕು ನೋಡ್ತಾ, ಅದಕ್ಕೆ ಒದ್ದಿತ್ತಿರೋದು ನಿನಗೆ, ಅಲ್ಲಿ ಉಜ್ಬಿಡ್ತಾ ಇದೆಯಾ ಅಂತ. ನಮ್ಮ ಗೌರಮ್ಮ ಈಗ ಮದುವೆಗೆ ರೆಡಿಯಾಗೋಯ್ತು. ನಾನು ಈಗ ಫೋಟೋಸ್ ಇಲ್ಲ ಅಂದ್ಬಿಟ್ಟು ಫೋಟೋ ತೆಗಿತಿದ್ದೆ ಬಿಡು, ಆಮ್ಯಾಗ ತೋರಿಸ್ತೀನಿ ಬಂದಾದ್ಮೇಲೆ ತೆಗಿತಾ ಇದ್ನಾ.
ಎಲೆ ಎಲೆ ಹೆಂಗಿದೆ ಅದು?
ಅದಕ್ಕೆ ನಮ್ಮ ಗೌರಮ್ಮ ಇನ್ನೂ ಫೋಟೋ ತೆಗಿತಾ ಫೋಸ್ ಕೊಡ್ತಾ ಇದ್ದಾಳೆ. ಈಗ ಆ ರೂಪ ನಾನು ಜೆರಾಕ್ಸ್ಗೆ ಹೋಗ್ತಾ ಇದ್ದೀವಿ. ಜೆರಾಕ್ಸ್ ಮಾಡಿಕೊಂಡು ಬೇಗ ಬೇಗ ಬರಬೇಕು. ನ್ಯೂ ಬೆಳ್ಳಿ ಚೈನು ಈಗ ಹೊಸ ತೊಗೊಬಂದ್ವಿ. ಒಂದು ತಗೊಂಡಿದ್ದು ಬ್ಲ್ಯಾಕ್, ನನಗೇನೋ ಜಾಸ್ತಿ ಬೆಳ್ಳಿ ಎಣೆಯಲ್ಲ, ಬ್ಲ್ಯಾಕ್ ಆಗ್ಬಿಡ್ತದೆ. ಇದು ಮೂರನೇದೇನ ಮೂರನೇದವ ಇದು ಸರ? ಹಾಂ, ನಾಲ್ಕನೇದು. ಇದು ನಾಲ್ಕನೇ ಸರ ನನಗೆ ಕಪ್ಪಾಗ್ಬಿಡ್ತದೆ. ಅದಕ್ಕೆ ಇದು ಈ ಥರ ತಗೊಬಂದಿದ್ದೀವಿ. ಪೂರ್ತಿ ಡಿಸೈನ್ ಏನು ಇರದೇ ಇರೋದನ್ನ ನೋಡಬೇಕು ಏನಾಗುತ್ತೆ ಏನೋ ಅಂತ. ಲಾಸ್ಟ್ ಅಂತ ಹೇಳ್ಬಿಡೋಳಗೆ ಅವರಮ್ಮ, ಏನಾರ ಇದು ಕಪ್ಪಾಯ್ತು ಅಂದರೆ ನಿಂಗೆ ಬೆಳ್ಳಿ ಚೈನ್ ತಗೊಳೋದಿಲ್ಲ ಅಂತ. ಈ ಥರ ಇದೆ, ಡಿಸೈನ್ ಏನಿಲ್ಲ, ಇದು ಪೂರ್ತಿ ಸಾದಾ. ಇವತ್ತು ತಗೊಬಂದ್ವಿ ಹೋಗಿ ಗುರುವಾರ.
ನೋಡಿ, ಈ ತರ ಪಾತ್ರೆಯಲ್ಲಿ ಏನಾದ್ರೂ ನೀವೇನಾದ್ರೂ ಅಡ್ಗೆ ಮಾಡ್ತಾ ಇದ್ರೆ ಏನ್ ಚೆನ್ನಾಗಿರುತ್ತೆ? ಖಂಡಿತ ಚೆನ್ನಾಗಿರೋದಿಲ್ಲ. ಯಾಕಂದ್ರೆ ಈ ತರ ಹಳೆ ಪಾತ್ರೆ ಇಟ್ಕೊಂಡು ಮತ್ತೆ ಈ ರೀತಿ.
ಕಾಣಿಸ್ತಾನಲ್ಲ, ಫೋಕಸ್ ಆಗ್ತಿದ್ಯಾ? ಹ್ಞೂ ನೋಡಿ, ಇಷ್ಟು ಕಾರ್ಡವೆ, ಇನ್ನೂ ಓಪನ್ ಮಾಡಿ ಇದು ಮಾಡಲಿಲ್ಲ. ರೂಪಂದು ಇನ್ವಿಟೇಷನ್ ಕಾರ್ಡ್ ಬಂದೈತೆ. ಇದೆ ಈ ಥರ ಮಾಡಬೇಕು ಆ ಥರದವನ್ನೆಲ್ಲ ಪ್ಯಾಕ್. ಏನು ಹೆಸರು ಅಂತ ಇಲ್ಲ ಗೊತ್ತಾಗೋಯ್ತಲ್ಲ. ಕಾರ್ಡ್ ಒಳಗಡೆ ಇದೆ ನೋಡಿ ಈ ಥರ. ಹಾಂ, ಬಂದ್ಬಿಡ್ತೀನಿ. ಇನ್ನೇನು ಇನ್ನು ಎಷ್ಟು ಐತೆ ರೂಪಿನಿಂದ ಮದುವೆ? ಇದು ಮೀಶೋದಲ್ಲಿ ಏನೋ ಆರ್ಡ್ರ್ ಮಾಡಿದ್ರು, ಬಂದೈತೆ. ಎಷ್ಟು? ಹ್ಞೂ, ಮುನ್ನೂರು. ಜೋಬ್ ಐತೈತಲ್ಲಿ. ತ್ರೀ ಪೀಸಾ? ಎಷ್ಟು ಕಾರ್ಡ್ ಹೊಡ್ಸಿದ್ದೀರಿ? ಐನೂರಾ? Five hundred cards. ಇಲ್ಲಿಗೆ ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಟೈಟಲ್ ಇದ್ದೇನೆ, ಇನ್ವಿಟೇಷನ್ ಕಾರ್ಡ್ ಬಂದೈತೆ ಆ ಥರ ಆಗ್ತೀನಿ. ಇಲ್ಲಿಗೆ ಲಾಗ್ ಎಂಡ್ ಮಾಡ್ತೀನಿ. ನಿಮ್ಗೆ ಏನಾದ್ರು ಲಾಗ್ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಇದೆ ಈ ಥರ ಐತೆ ಡಿಸೈನ್.